ಬೇಸಿಕ್ ಆಗಿ ಈ ಒಂದು ಕೊಕೊನೆಟ್ ಡೆವಲಪ್ಮೆಂಟ್ ಬೋರ್ಡ್ ಅಂತ ನಾವೇನು ಕರಿತೀವಿ ಈ ಅಭಿವೃದ್ಧಿ ಮಂಡಳಿ ಎಲ್ಲಿದೆ ಕೇರಳದಲ್ಲಿದೆ ಸಿ ಪಿ ಸಿ ಆರ್ ಕಾಸರಗೋಡಲ್ಲಿದೆ ಸೊ ರೀಜನಲ್ ಆಫೀಸ್ ಬಂದು ಬೆಂಗಳೂರಲ್ಲಿದೆ ಸೊ ಇಲ್ಲಿ ನೋಡಿ ಬೆಳೀತಕ್ಕಂಥದ್ದು ರೀಜನ್ನು ಹೈಯೆಸ್ಟ್ ರೀಜನ್ ಬಂದು ಈ ಕಡೆನೇ ನಮ್ಮ ಏನು ಈ ಒಂದು ಡಿಸ್ಟಿಕ್ಸ್ ಇದೆ ತುಮಕೂರು ಇರ್ಬೋದು ಚಿಕ್ಕಮಂಗ್ಳೂರು ಚಿತ್ರದುರ್ಗ ಹಾಸನ್ನು ಈ ಒಂದು ಡಿಸ್ಟಿಕ್ಸ್ ಒಂದು ಇದನ್ನ ನಮ್ಮ ತುಮಕೂರು ಇದ್ರಲ್ಲ ಎಲ್ಲ ಒಂದು ಡೀಟೈಲ್ಡ್ ಆಗಿ ನಾವು ನೋಡಲಿಕ್ಕೆ ಸಾಧ್ಯ ಅಲ್ಲಿ ಬೆಂಗಳೂರಲ್ಲಿರೋ ರೀಜನಲ್ ಆಫೀಸ್ ನಿಟ್ಕೊಂಡು ನಾವು ಈ ತಿೂರು ಅಕ್ಕಪಕ್ಕ ಬೆಳೆಯೋದನ್ನ ನಾವು ಅಲ್ಲಿಂದ ಆಫೀಸರ್ಸ್ ಏನೇ ಒಂದು ಇದಕ್ಕೆ ಇಲ್ಲಿ ಬಂದು ಅವ್ರ ಗ್ರೌಂಡ್ ರಿಪೋರ್ಟ್ ಹೆಂಗೆ ಅವ್ರಿಗೆ ಏನ್ ಗೊತ್ತಾಗುತ್ತೆ ಸೊ ನಾನು ಇಲ್ಲಿ ಯಾರು ಡಿಗ್ರೇಡ್ ಮಾಡ್ತಾ ಇಲ್ಲ ಸೊ ನನ್ನ ಒಂದು ಮ ಒಂದು ಮನವೇ ಅಥವಾ ಮನವರಿಕೆ ಇಷ್ಟೇನೆ ಅದು ಒಬ್ಬರಿ ಬೇರೆ ಏರಿಕೆ ಇಳಿಕೆಯ ಈ ಒಂದು ವಿಚಾರಕ್ಕೆ ಸಾಕಷ್ಟು ಒಂದು ಅಂಶಗಳ ಒಂದು ವಿಚಾರಕ್ಕೆ ರಿಸರ್ಚ್ ಆಗಿರ್ಬೋದು ಮತ್ತೊಂದಾಗಿರ್ಬೋದು ಎಲ್ಲದಕ್ಕೂ ಕೂಡ ಸೊ ಇಲ್ಲಿ ನಮ್ಗೆ ಹತ್ತಿರದ ಒಂದು ಆಫೀಸೇ ಇಲ್ಲ ಅಂತ ಅಂದಾಗ ರೈತ ಆಗಿರ್ಬೋದು ಅಲ್ ಅಥವಾ ಇರ್ತಕ್ಕಂತ ಅಧಿಕಾರಿಗಳಾಗಿರ್ಬೋದು ಯಾವಾಗ್ಲೂ ಉಳಿಮಾಗೆ ಹೋಗಕ್ಕಾಗತ್ತೆ ಬೆಂಗಳೂರಿಗೆ ಸೊ ಇದೊಂದು ಪ್ರಶ್ನೆ ಸೊ ಒಂದು ಸಾಕಷ್ಟು ದಿನಗಳಿಂದ ಕೂಡ ಇದು ಕಾಡ್ತಾ ಇತ್ತು ಸಾಕಷ್ಟು ಅರ್ಜಿಗಳ ಮುಖಾಂತರನೂ ಕೂಡ ಕೊಟ್ಟಿದೀವಿ ಸೊ ಈ ಒಂದು ವಿಚಾರವನ್ನ ನಿಮ್ಮ ಮುಂದೆನೂ ಕೂಡ ಇಡೋದಕ್ಕೆ ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದು ನಿಮ್ಮಲ್ಲಿ ಯಾವ್ದು ಒಂದು ಇದ್ರೆ ಐಡಿಯಾಲಜಿ ಹೇಳಿ ಯಾಕೆಂದ್ರೆ ಇಲ್ಲಿ ಹೇಳ್ತಾ ಇರೋದು ಇಷ್ಟೇನೆ ತೆಂಗು ನಾವಿಲ್ಲೆಲ್ಲ ಬೆಳಿತೀವಿ ಬ್ರ್ಯಾಂಡ್ ತಿಪ್ಪೂರು ಮಾರ್ಕೆಟಿಂಗ್ ತಿಪ್ಪೂರು ಆಕ್ಚುಲಿ ಕೇಳ್ತಾರೆ ಡಿಮ್ಯಾಂಡ್ ಮಾಡ್ತಾರೆ ಬಟ್ ಆದರೆ ಹೈಯೆಸ್ಟ್ ಪ್ರೊಡಕ್ಷನ್ ಇರೋದು ಕೇರಳ ಅಂತ ಹೇಳಿ ನೀವು ಕೇರಳಕ್ಕೇನೆ ಜಾಸ್ತಿ ಒತ್ತು ಕೊಟ್ಟು ಫೋಕಸ್ ಮಾಡಿದ್ರೆ ಅಲ್ಲೇನೆ ಮ್ಯಾಕ್ಸಿಮಮ್ ಫಾರ್ಮರ್ಸ್ ಬೆನಿಫಿಷರೀಸ್ ತಗೊಂಡ್ರೆ ಇಲ್ಲಿರ್ತಕ್ಕಂಥ ಫಾರ್ಮರ್ಸು ಇಲ್ಲಿರ್ತಕ್ಕಂಥವ್ರು ಏನು ಬರೀ ಜಸ್ಟ್ ನಾವು ಮಾರ್ಕೆಟಿಂಗಿಗೆ ಅಷ್ಟೇ ಟೂ ಅವರು ಇದಕ್ಕ ಅನ್ನೋ ಒಂದು ಭಾವನೆಯಲ್ಲಿ ನನ್ನ ಒಂದು ಇದು ನಿಮಗೇನು ಅನ್ಸುತ್ತೆ ನೀವು ಕಾಮೆಂಟ್ ಮಾಡ್ಬೋದು